Hi friends, welcome back to the channel. ಮದುವೆ ಆದ ಮೇಲೆ ಲೈಫ್ ಜೋಶ್ ಕಡಿಮೆಯಾಗಿತ್ತು. ಆದರೆ ಈ ಬಾಡಿಗೆಗೆ ಕೊಟ್ಟ ಮನೆಯ ಹೊಸ ಹುಡುಗಿ ನನ್ನನ್ನು ಕೇಳಿದ್ಲು, ಮನೇಲಿ ಒಬ್ಬರೇ ಇರ್ತೀರಾ, ನಿಮಗೆ ಕಷ್ಟ ಅನಿಸಿದರೆ ನನ್ನ ಹತ್ರ ಬನ್ನಿ ಅಂದು. ಅವಳ ಕಣ್ಣು ಹೇಳಿದ್ದು, ನನ್ನ ಮನಸ್ಸು ಕೇಳಿದ್ದು. ಇವತ್ತಿನ ಕತೆ ಆಕೆಯ ಹಸಿ ನಗು, ಹಸಿವಾದ ಹೃದಯ ಮತ್ತು ಬಾತ್ರೂಮ್ನಲ್ಲಿ ನಡೆದ ಬಿಸಿ ಬಿಸಿ ಕ್ಷಣಗಳ ಕುರಿತು. ನಾನು ಮದುವೆಯಾದ ಇಪ್ಪತ್ತೊಂಬತ್ತು ವರ್ಷದ ಕಾರ್ಪೊರೇಟ್ ನೌಕರ. ಮದುವೆ ಆದರೂ ಬೇರೆ ಹುಡುಗಿಯನ್ನು ಎಂಜಾಯ್ ಮಾಡುವ ಆಸೆ ಇರುವವನು. ಇಪ್ಪತ್ತೆರಡು ವರ್ಷದ ಕಾಲೇಜು ಹುಡುಗಿ ಸಿಟಿಗೆ ಹೊಸದಾಗಿ ಬಂದಿದ್ದು. ಬಾಡಿಗೆಗೆ ಮನೆಗೆ ಬಂದರೂ ಆಸೆ ಮಾತ್ರ ಹಳೆಯದಾಗಿದೆ. ಬೆಂಗಳೂರಿನ ಟ್ರಾಫಿಕ್ ಕಿರಿಕಿರಿ ಒಂದು ಕಡೆಯಾದರೆ ಹೊಸ ಬಾಡಿಗೆ ಮನೆ ಹುಡುಕುವ ತಾಪತ್ರಯ ಇನ್ನೊಂದು ಕಡೆ. ಕೊನೆಗೂ ಒಂದು ಸಣ್ಣ ಅಪಾರ್ಟ್ಮೆಂಟ್ ಸಿಕ್ಕಿತು. ಮೊದಲ ಮಹಡಿಯಲ್ಲಿ ನನ್ನ ಚಿಕ್ಕ ರೂಮ್. ಕೆಲಸಕ್ಕೆ ಹೋಗಿ ಬಂದ ಮೇಲೆ ಏನೋ ಸಮಾಧಾನ ಅನಿಸಿತು. ಮದುವೆಯಾಗಿ ಎರಡು ವರ್ಷಗಳಾದರೂ ಹೆಂಡತಿ ಊರಲ್ಲಿದ್ದ ಕಾರಣ ಒಂಟಿತನ ಕಾಡುತ್ತಿತ್ತು. ಕಾರ್ಪೊರೇಟ್ ಲೈಫ್, ಟೆನ್ಷನ್, ಟಾರ್ಗೆಟ್ ಅಂತ ದಿನಗಳು ಸಾಗುತ್ತಿದ್ದವು. ಒಂದು ಸಂಜೆ ಮಳೆ ಜೋರಾಗಿ ಬರ್ತಾ ಇತ್ತು. ನಾನು ಬಾಲ್ಕನಿಯಲ್ಲಿ ನಿಂತು ಚಹಾ ಕುಡಿಯುತ್ತಿದ್ದೆ. ಆಗ ನನ್ನ ಪಕ್ಕದ ಮನೆಯ ಬಾಗಿಲು ತೆರೆಯಿತು. ಒಂದು ಹುಡುಗಿ ನಿಂತಿದ್ದಳು. ಸುಮಾರು ಇಪ್ಪತ್ತೆರಡು ವರ್ಷ ವಯಸ್ಸಿನವಳು ಇರಬಹುದು. ದೊಡ್ಡ ಕಣ್ಣುಗಳು, ಗುಲಾಬಿ ಕೆನ್ನೆ, ತೆಳ್ಳಗಿನ ಮೈಕಟ್ಟು. ಅವಳ ಮುಖದಲ್ಲಿ ಏನೋ ಒಂದು ರೀತಿಯ ಆಕರ್ಷಣೆ ಇತ್ತು. ಅವಳು ನನ್ನನ್ನೇ ನೋಡುತ್ತಿದ್ದಳು. ನಾನು ಒಂದು ಸಣ್ಣ ನಗು ಬೀರಿದೆ. ಅವಳು ಕೂಡ ನಕ್ಕಳು. ಅವಳ ನಗು ತಂಪಾಗಿ ನನ್ನ ಹೃದಯದಲ್ಲಿ ಸದ್ದು ಮಾಡಿದಳು. ಚಹಾ ಕೈಯಲ್ಲಿ ಟವೆಲ್ ಭುಜದ ಮೇಲೆ ಅವಳ ಪಾದ ಎತ್ತರ ಬುಡಿಕೆ ಚಲತರು. ನಾನು ಕಣ್ಣು ಹಾಕಿದ್ರೆ ಆಕೆ ನಗಿದ್ದಳು. ಇದು ಕೇವಲ ನೋಡೋದು ಅಲ್ಲ, ಇದು ಸವಿಯೋದರ ಆರಂಭ. ಅವಳು ನಮಸ್ತೆ ಅಣ್ಣ ಅನಂದಳು. ನಮಸ್ತೆ, ನೀವೇ ಇಲ್ಲಿಗೆ ಹೊಸಬ್ರ ಅಂತ ಕೇಳಿದೆ. ಹೌದು ಅಣ್ಣ, ನಾನು ಕಾಲೆಗೆ ಅಂತ ಬಂದಿದ್ದೀನಿ. ಇಲ್ಲೇ ಒಂದು ರೂಮ್ ಬಾಡಿಗೆಗೆ ಸಿಕ್ಕಿತು ಏನಂದಳು. ಓ, ಒಳ್ಳೇದಾಯಿತು, ನಾನು ಇಲ್ಲೇ ಇರೋದು, ಏನಾದರೂ ಸಹಾಯ ಬೇಕಿದ್ರೆ ಹೇಳಿ ಅಂದೆ. ಖಂಡಿತ ಅಣ್ಣ, ಧನ್ಯವಾದಗಳು ಅಂತ ಹೇಳಿ ಒಳಗೆ ಹೋದಳು. ಆದರೆ ಅವಳ ನಗು ಮಾತ್ರ ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದುಕೊಂಡಿತ್ತು. ಅವಳ ಕಣ ಕಣ್ಣುಗಳು ಏನನ್ನು ಹೇಳುತ್ತಿದ್ದವು. ಅವಳ ಮಾತುಗಳಲ್ಲಿ ಏನೋ ಒಂದು ರೀತಿಯ ಆಹ್ವಾನವಿತ್ತು. ಮದುವೆಯಾದ ಮೇಲೂ ಬೇರೆಯವರ ಬಗ್ಗೆ ಆಸಕ್ತಿ ಇರಬಾರದು ಅಂತ ಅಂದುಕೊಂಡಿದ್ದೆ. ಆದರೆ ಅವಳನ್ನು ನೋಡಿದ ಮೇಲೆ ನನ್ನ ಮನಸ್ಸು ಬದಲಾದಂತೆ ಆಯಿತು. ಆಕೆ ಪಾದಹಾರದೊಳಗೆ ನೆಗೆದಿದ್ದಳು. ನಾನು ಮಾತ್ರ ಸಂಪೂರ್ಣವಾಗಿ ಉರಿಯುತ್ತಾ ನೋಡ್ತಾ ಇದ್ದೆ. ನಾನು ರೂಮಿಗೆ ಹೋಗಿ ಮಲಗಿದೆ. ಆದರೆ ನಿದ್ದೆ ಮಾತ್ರ ಬರಲಿಲ್ಲ. ಅವಳೇ ನೆನಪಾಗುತ್ತಿದ್ದಳು. ನನ್ನ ನನ್ನ ಹೆಂಡತಿ ಊರಿನಲ್ಲಿರುವುದರಿಂದ ನಾನು ಒಂಟಿಯಾಗಿರುವುದು ಅವಳಿಗೆ ಗೊತ್ತಿರಬೇಕು. ಅದಕ್ಕೇನೋ ನನ್ನ ಹತ್ತಿರ ಮಾತನಾಡಿಸಿದಳು ಅಂತ ಅನ್ನಿಸಿತು. ಮಾರನೇ ದಿನ ಬೆಳಗ್ಗೆ ಎದ್ದಾಗ ಅವಳೇ ಕಣ್ಣ ಮುಂದೆ ಬಂದಳು. ಬೇಗನೆ ರೆಡಿಯಾಗಿ ಆಫೀಸ್ಗೆ ಹೋದೆ. ಆದರೆ ಕೆಲಸದಲ್ಲಿ ಮನಸ್ಸು ನೆಟ್ಟಗೆ ಇರಲಿಲ್ಲ. ಯಾವಾಗ ಅವಳನ್ನು ನೋಡುತ್ತೇನೋ ಅಂತ ಕಾಯುತ್ತಿದ್ದೆ. ಸಂಜೆ ಆಫೀಸ್ ಮುಗಿಸಿ ಮನೆಗೆ ಬಂದಾಗ ಅವಳು ಬಾಗಿಲ ಬಳಿ ನಿಂತಿದ್ದಳು. ಏನ್ ಸಮಾಚಾರ ಅಣ್ಣ ಅಂತ ಕೇಳಿದಳು. ಏನಿಲ್ಲ, ಕೆಲಸ ಇತ್ತು, ನೀವೇನು ಮಾಡ್ತಿದ್ರಿ ಅಂತ ಕೇಳಿದೆ. ನಾನು ಕಾಲೇಜಿಗೆ ಹೋಗಿದ್ದೆ, ಈಗ ತಾನೇ ಬಂದೆ ಅಂದಳು. ಓ ಸರಿ ಸರಿ, ಒಳಗೆ ಹೋಗಿ ರೆಸ್ಟ್ ಮಾಡಿ ಅಂದೆ. ಖಂಡಿತ ಅಣ್ಣ, ಮತ್ತೆ ಸಿಗೋಣ ಅಂತ ಹೇಳಿ ಒಳಗೆ ಹೋದಳು. ಆ ದಿನ ಪೂರ್ತಿ ಅವಳದೇ ನೆನಪು, ಅವಳ ನಗು, ಅವಳ ಮಾತು, ಅವಳ ಕಣ್ಣುಗಳು ಎಲ್ಲವೂ ನನ್ನನ್ನು ಕಾಡುತ್ತಿದ್ದವು. ಒಂದು ವಾರ ಕಳೆಯಿತು. ನಾನು ಪ್ರತಿದಿನ ಅವಳನ್ನು ನೋಡುತ್ತಿದ್ದೆ. ಅವಳು ಕೂಡ ನನ್ನ ಜೊತೆ ಮಾತನಾಡುತ್ತಿದ್ದಳು. ಅವಳ ಹೆಸರು ಪ್ರಿಯಾ ಅಂತ ಗೊತ್ತಾಯಿತು. ಅವಳು ಬಿಕಾಂ ಓದುತ್ತಿದ್ದಾಳೆ ಅಂತನೂ ಗೊತ್ತಾಯಿತು. ಅವಳು ತುಂಬಾ ಮುಗ್ಧಳಾಗಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಕಾತರವಿತ್ತು. ಒಂದು ದಿನ ತರ ರಾತ್ರಿ ಜೋರಾಗಿ ಮಳೆ ಬರ್ತಾ ಇತ್ತು. ಕರೆಂಟ್ ಹೋಯಿತು. ಇಡೀ ಅಪಾರ್ಟ್ಮೆಂಟ್ ಕತ್ತಲೆಯಲ್ಲಿ ಮುಳುಗಿತ್ತು. ನಾನು ಮೊಂಬತ್ತಿ ಹಚ್ಚಿಕೊಂಡು ಕುಳಿತಿದ್ದೆ. ಆಗ ಪ್ರಿಯಾ ನನ್ನ ರೂಮಿಗೆ ಬಂದಳು. ಅಣ್ಣ, ಟಾರ್ಚ್ ಇದೆಯಾ ಅಂತ ಕೇಳಿದಳು. ಟಾರ್ಚ್ ಇಲ್ಲ ಪ್ರಿಯಾ. ಯಾಕೆ, ಏನಾಯ್ತು ಅಂತ ಕೇಳಿದೆ. ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಏನು ಕಾಣಿಸ್ತಾ ಇಲ್ಲ ಅಂದಳು. ನಾನು ಒಂದು ಮಂಬತ್ತಿಯನ್ನು ಅವಳಿಗೆ ಕೊಟ್ಟೆ. ಇದು ಇಟ್ಕೋ ಪ್ರಿಯಾ, ನಾನು ಬರ್ತೀನಿ ಅಂದೆ. ಅವಳ ರೂಮಿಗೆ ಹೋದೆ. ಅವಳ ರೂಮ್ ತುಂಬಾ ಚಿಕ್ಕದಾಗಿತ್ತು. ಒಂದು ಮಂಚ, ಒಂದು ಟೇಬಲ್ ಮತ್ತು ಒಂದು ಕುರ್ಚಿ ಇತ್ತು. ಅವಳು ಅವಳು ಮಂಬತ್ತಿ ಹಿಡಿದುಕೊಂಡು ನಿಂತಿದ್ದಳು. ಅವಳ ಮುಖ ಮಂಬತ್ತಿಯ ಬೆಳಕಿನಲ್ಲಿ ಬೆಳಗುತ್ತಿತ್ತು. Thanks ಅಣ್ಣ ಅಂದಳು. ಪರವಾಗಿಲ್ಲ ಪ್ರಿಯಾ, ನಾನೇನು ಮಾಡಲಿ ಹೇಳಿ ಅಂದೆ. ಏನು ಬೇಡ ಅಣ್ಣ, ಕರೆಂಟ್ ಬರುವರೆಗೂ ಇಲ್ಲೇ ಇರುವಂದಳು. ನಾನು ಅವಳ ರೂಮಿನಲ್ಲೇ ಕುಳಿತೆ. ಅವಳು ನನ್ನ ಜೊತೆ ಮಾತಾಡಲು ಶುರು ಮಾಡಿದಳು. ಅವಳ ಕಾಲೇಜಿನ ಬಗ್ಗೆ, ಫ್ರೆಂಡ್ಸ್ ಬಗ್ಗೆ, ಊರಿನ ಬಗ್ಗೆ ಎಲ್ಲವನ್ನೂ ಹೇಳಿದಳು. ನಾನು ಅವಳ ಮಾತುಗಳನ್ನು ಕೇಳುತ್ತಾ ಕುಳಿತಿದ್ದೆ. ಅವಳ ಮಾತಿನಲ್ಲಿ ಏನೋ ಒಂದು ರೀತಿಯ ಸೆಳೆತವಿತ್ತು. ಅಣ್ಣ, ನಿಮಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದಳು. ಎರಡು ವರ್ಷ ಆಯ್ತು ಪ್ರಿಯಲ ಅಂದೆ. ನಿಮ್ಮ ಹೆಂಡತಿ ಇಲ್ಲೇ ಇರ್ತಾರ ಅಂತ ಕೇಳಿದಳು. ಇಲ್ಲ ಪ್ರಿಯ, ಅವರು ಊರಿನಲ್ಲಿ ಇರ್ತಾರೆ ಎಂದೆ. ಓ, ಹಾಗಾದರೆ ನೀವು ಒಂಟಿಯಾಗಿರ್ತೀರಾ ಅಂತ ಕೇಳಿದಳು. ಹೌದು ಪ್ರಿಯ, ಒಂಟಿಯಾಗಿಯೇ ಇರ್ತೀನಿ ಅಂದೆ. ಆಗ ಅವಳ ನಗು ಬಾತ್ರೂಮ್ನ ಹಳೆಯ ಬಲ್ಬ್ನಂತೆ ಚಿಟ್ಟಂತನಾಗಿತು. ನನ್ನ ಎದೆಯು ಆ ನಗುವನ್ನೇ ಹತ್ತಾಯಿಸಿತು. ಕರೆಂಟ್ ಬಂತು. ಅವಳು ಏ thanks ಅಣ್ಣ, ಹೋಗಿ ಬರ್ತೀನಿ ಅಂತ ಹೇಳಿ ರೂಮಿನಿಂದ ಹೊರಟಳು. ಆದರೆ ಅವಳ ಪ್ರಶ್ನೆ ನನ್ನನ್ನು ಕಾಡುತ್ತಿತ್ತು. ಅವಳು ಯಾಕೆ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸುತ್ತಿದ್ದಾಳೆ? ಅವಳ ಮನಸ್ಸಿನಲ್ಲಿ ಏನಿದೆ? ಅವಳ ಕೇಳಿದ ಟಾರ್ಚ್ ಅವಳಿಗೆ ಬೆಳಕು ಕೊಟ್ಟಿರಬಹುದು, ಆದರೆ ಅವಳ ನಗುವೇ ನನ್ನೊಳಗಿನ ಚಿಂಗರಿಯಂತೆ ಹೊತ್ತಿಸಿತ್ತು. ನಾನು ರೂಮಿಗೆ ಹೋಗಿ ಮಲಗಿದೆ. ಆದರೆ ನಿದ್ದೆ ಮಾತ್ರ ಬರಲಿಲ್ಲ.
ಪ್ರಿಯಾಳೇ ನೆನಪಾಗುತ್ತಿದ್ದಳು. ಅವಳ ಮಾತು, ಅವಳ ನಗು, ಅವಳ ಕಾಳಜಿ ಎಲ್ಲವೂ ನನ್ನನ್ನು ಹುಚ್ಚನನ್ನಾಗಿಸಿತು. ಮಳೆಗಾಲ ಶುರುವಾಗಿತ್ತು. ಪ್ರತಿದಿನ ಜೋರಾಗಿ ಮಳೆ ಬರುತ್ತಿತ್ತು. ಒಂದು ದಿನ ನಾನು ಆಫೀಸ್ನಿಂದ ಬಂದಾಗ ಪ್ರಿಯ ನನ್ನ ರೂಮಿಗೆ ಓಡಿ ಬಂದಳು. ಅಣ್ಣ, ನೀರು ನಿಂತು ಹೋಗ್ತಾ ಇದೆ ನೋಡಿ ಪ್ಲೀಸ್ ಅಂತ ಕೂಗಿದಳು. ಏನಾಯ್ತು ಪ್ರಿಯ, ಏನಾಗ್ತಿದೆ ಅಂತ ಕೇಳಿದೆ. ನಮ್ಮ ಬಾತ್ರೂಮ್ನಲ್ಲಿ ಪೈಪ್ ಲೀಕ್ ಆಗ ನೀರು ಎಲ್ಲಾ ಕಡೆ ಹೋಗ್ತಾ ಇದೆ ಅಂದಳು. ನಾನು ತಕ್ಷಣ ಅವಳ ರೂಮಿಗೆ ಹೋದೆ. ಬಾತ್ರೂಮ್ನಿಂದ ನೀರು ಹೊರಗೆ ಬರುತ್ತಿತ್ತು. ನಾನು ಬಾತ್ರೂಮ್ ಒಳಗೆ ಕಾಲಿಟ್ಟಾಗ ತುಕ್ಕು ತುಕ್ಕು ಹೊಳೆಯುತ್ತಿದ್ದ ಬಾನಿ, ನೆನೆಯುತ್ತಿದ್ದ ನೇತ್ರಗಳು. ಅವಳು ಒಂದು ಟವೆಲ್ ಹಿಡಿದುಕೊಂಡು ನಿಂತಿದ್ದಳು. ಅವಳ ಬಟ್ಟೆಗಳು ನೆನೆದು ದೇಹಕ್ಕೆ ಅಂಟಿಕೊಂಡಿದ್ದವು. ಅವಳನ್ನು ನೋಡಿದ ತಕ್ಷಣ ನನ್ನ ಮನಸ್ಸು ಏನೋ ಆಯಿತು. ಅವಳ ಸೌಂದರ್ಯ ನನ್ನನ್ನು ಸೆಳೆಯುತ್ತಿತ್ತು. ಏನ್ ಮಾಡೋದು ಅಣ್ಣ, ಪೈಪ್ ಲೀಕ್ ಆಗ್ತಿದೆ ಅಂದಳು. ನಾನು ಪೈಪ್ ನೋಡಿದೆ. ಅದು ತುಂಬಾ ಜೋರಾಗಿ ಲೀಕ್ ಆಗ್ತಿತ್ತು. ಅದನ್ನು ಸರಿಪಡಿಸುವುದು ಸುಲಭವಿರಲಿಲ್ಲ. ನನಗೆ ಗೊತ್ತಿಲ್ಲ ಪ್ರಿಯ, ಪ್ಲಂಬರ್ಗೆ ಕಾಲ್ ಮಾಡಬೇಕು ಅಂದೆ. ಪ್ಲಂಬರ್ ಬರುವರೆಗೂ ಏನ್ ಮಾಡೋದು ಅಣ್ಣ, ನೀರು ಎಲ್ಲ ಕಡೆ ಹೋಗ್ತಾ ಇದೆ ಅಂದಳು. ನಾನು ಅವಳ ಕಡೆ ನೋಡಿದೆ. ಅವಳ ಕಣ್ಣುಗಳಲ್ಲಿ ಭಯವಿತ್ತು. ಅವಳು ನನ್ನ ಸಹಾಯ ಕೇಳ. ನಾನು ಕೈ ಹಾಕಿದ್ರೆ ಆಕೆ ಕೈ ಹಿಡಿದಳು. ಎಲ್ಲಿ ನೀರಿನ ತೊಳೆಯು ಏರಿ ಅಂತ ನೋಡಿದ್ರು ಅಲ್ಲಿ ನಾನು ಮುಳುಗುತ್ತಿದ್ದೆ. ನಾನು ಅವಳ ಹತ್ತಿರ ಹೋದೆ. ಅವಳ ಕೈಯನ್ನು ಹಿಡಿದುಕೊಂಡೆ. ಅವಳ ಕೈ ತುಂಬಾ ತಣ್ಣಗಿತ್ತು. ಏನು ಚಿಂತೆ ಮಾಡಬೇಡ ಪ್ರಿಯ, ನಾನಿದ್ದೇನೆ ಅಂದೆ. ಅವಳು ನನ್ನ ಕಡೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ಕೃತಜ್ಞತೆ ಇತ್ತು. ನಾನು ಅವಳ ಹತ್ತಿರ ಸರಿದೆ. ಅವಳ ಮುಖವನ್ನು ವನ್ನು ನನ್ನ ಕೈಗಳಿಂದ ಸ್ಪರ್ಶಿಸಿದೆ. ಅವಳ ತುಟಿಗಳು ನಡುಗುತ್ತಿದ್ದವು. ನಾನು ಅವಳ ತುಟಿಗಳನ್ನು ಮುತ್ತಿಟ್ಟೆ. ಅವಳು ಕೂಡ ನನ್ನ ಮುತ್ತಿಗೆ ಸ್ಪಂದಿಸಿದಳು. ಅವಳ ಮುತ್ತು ತುಂಬಾ ಮೃದುವಾಗಿತ್ತು. ನಾವು ಇಬ್ಬರು ಮುತ್ತಿಡುತ್ತಾ ನಿಂತಿದ್ದೆವು. ಮಳೆಯ ಸದ್ದು, ನೀರಿನ ಸದ್ದು ಎಲ್ಲವೂ ಮರೆತು ಹೋಯಿತು. ನೀರು ನಿಂತಿದ್ದರೂ ಅವಳ ಕಣ್ಣು ತೊಯ್ದಿತ್ತು. ನಾನು ಮಾತ್ರ ಆ ಹೊಳೆಯಲ್ಲೇ ಹತ್ತಿ ಹೋಗಿದ್ದೆ. ನಾನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡೆ. ಅವಳ ದೇಹ ನನ್ನ ದೇಹಕ್ಕೆ ತಾಗಿತು. ನನಗೆ ಏನೋ ಒಂದು ರೀತಿಯ ಅನುಭವ ಆಯಿತು. ನಾವು ಇಬ್ಬರೂ ಪರಸ್ಪರ ಆನಂದಿಸುತ್ತಾ ನಿಂತಿದ್ದೇವು. ಆ ದಿನದ ರಾತ್ರಿ ಮಲಗಲು ಹೋದರು ಮಲಗಲಿಲ್ಲ. ಅವಳ ಕೈ ಸ್ಪರ್ಶ, ಬಾತ್ರೂಮ್ನ ತಂಪು, ಗೋಡೆಯ ಹಿಂದಿನ ಸದ್ದು ಎಲ್ಲ ಬಿಸಿ ಹುಚ್ಚನ್ನು ತಂದಿತ್ತು. ಅವಳ ನಗು ಮತ್ತೆ ನೆನಪಾಯಿತು. ಅಣ್ಣ, ನಾನಿರೋದ್ರೆ ನಿನ್ನೇಕೆ ಬೇಜಾರು? ನಾನು ಎದೆ ಮೇಲೆ ಕೈ ಇಟ್ಟು ನಿದ್ರೆಗೆ ಹೋಗುವ ಮುನ್ನ ಒಂದು ಮಾತು ಆಡಿದೆ. ನೀನೇ ಬಿಸಿಲು, ನಿದ್ರೆಗೆ ಸಾಯಿಸೋ ಬೆಳಕು ನೀನೇ. ಆ ಕ್ಷಣ, ಆ ಸ್ಪರ್ಶ, ಆ ಉಸಿರಾಟ. ಪ್ರಿಯಾಳನ್ನು ತಬ್ಬಿಕೊಂಡಾಗ ನನ್ನ ದೇಹದಲ್ಲಾದ ಮಿಂಚಿನ ಸಂಚಾರ ಇನ್ನೂ ಹಾಗೇ ಇತ್ತು. ಬಾತ್ರೂಮ್ನಲ್ಲಿದ್ದ ಆ ಕ್ಷಣಗಳು ಮರೆಯಲಾಗದ ನೆನಪುಗಳಾಗಿ ಕಾಡುತ್ತಿದ್ದವು. ಅವಳ ಸ್ಪರ್ಶ ನನ್ನನ್ನು ಮತ್ತಷ್ಟು ಪ್ರೇರೇಪಿಸುತ್ತಿತ್ತು. ಮಲಗಲು ಹೋದರೂ ನಿದ್ರೆ ಮಾತ್ರ ದೂರವಾಗಿತ್ತು. ಕಣ್ಣು ಮುಚ್ಚಿದರೆ ಅವಳೇ ಕಾಣುತ್ತಿದ್ದಳು. ಅವಳ ಅವಳ ತುಟಿಗಳು, ಅವಳ ಕಣ್ಣುಗಳು, ಅವಳ ಮೈಮಾಟ ಎಲ್ಲವೂ ನನ್ನನ್ನು ಕಾಡುತ್ತಿತ್ತು. ಅವಳ ನೆನಪಲ್ಲೇ ಮುಳುಗಿ ಹೋದೆ. ನಾನು ಎದ್ದು ಕುಳಿತೆ ಬಾಲ್ಕನಿಗೆ ಹೋದೆ. ಮಳೆ ಇನ್ನೂ ಜೋರಾಗಿ ಬರುತ್ತಿತ್ತು. ತಂಪಾದ ಗಾಳಿ ನನ್ನ ಮುಖಕ್ಕೆ ಬಡಿಯುತ್ತಿತ್ತು. ಮಳೆಯ ಸದ್ದು ಕೇಳುತ್ತಾ ನಾನು ನಿಂತಿದ್ದೆ. ನನಗೆ ನನ್ನ ಹೆಂಡತಿಯ ನೆನಪಾಯಿತು. ಅವಳು ಊರಿನಲ್ಲಿ ಒಂಟಿಯಾಗಿ ಕಾಯುತ್ತಿದ್ದಾಳೆ. ನಾನು ಇಲ್ಲಿ ಇನ್ನೊಬ್ಬ ಹುಡುಗಿಯ ಮೋಹಕ್ಕೆ ಬಿದ್ದಿದ್ದೇನೆ. ಇದು ಸರಿನಾ? ನಾನು ಏನು ಮಾಡುತ್ತಿದ್ದೇನೆ? ನಾನು ಯೋಚಿಸುತ್ತಾ ನಿಂತಿದ್ದೆ. ಆಗ ಪ್ರಿಯಾ ಬಾಲ್ಕನಿಗೆ ಬಂದಳು. ಏನ್ ಮಾಡ್ತಿದ್ದೀರಾ ಅಣ್ಣ ಅಂತ ಕೇಳಿದಳು. ಏನಿಲ್ಲ ಪ್ರಿಯ, ಸುಮ್ನೆ ನಿಂತಿದ್ದೀನಿ ಅಂದೆ. ನಿದ್ದೆ ಬರಲಿಲ್ವಾ ಅಂತ ಕೇಳಿದಳು. ಇಲ್ಲ ಪ್ರಿಯ, ನಿದ್ದೆ ಬರಲಿಲ್ಲ ಅಂದೆ. ಅವಳು ನನ್ನ ಹತ್ತಿರ ಬಂದಳು. ನನ್ನ ಕೈಯನ್ನು ಕಿಡಿದುಕೊಂಡಳು. ಅವಳ ಕೈ ತುಂಬಾ ಬೆಚ್ಚಗಿತ್ತು. ಚಳಿ ಆಗ್ತಿದೆಯಾ ಅಣ್ಣ ಅಂತ ಕೇಳಿದಳು. ಸ್ವಲ್ಪ ಅಲ್ಲ ಅಂದೆ. ಅವಳು ನನ್ನನ್ನು ತಬ್ಬಿಕೊಂಡಳು. ಅವಳ ದೇಹ ನನ್ನ ದೇಹಕ್ಕೆ ತಾಗಿತು. ನನಗೆ ಮತ್ತೆ ಅದೇ ಅನುಭವ ಆಯ್ತು. ಇವಾಗ ಬೆಚ್ಚಗಿದೆಯಾ ಅಣ್ಣ ಅಂತ ಕೇಳಿದಳು. ಹೌದು ಪ್ರಿಯ, ಇವಾಗ ಬೆಚ್ಚಗಿದೆ ಅಂದೆ. ನಾವು ಇಬ್ಬರೂ ಹಾಗೆ ತಬ್ಬಿಕೊಂಡು ನಿಂತಿದ್ದೆವು. ಮಳೆಯ ಸದ್ದು, ಗಾಳಿಯ ಸದ್ದು ಎಲ್ಲವೂ ಮರೆತು ಹೋಯಿತು. ನಮ್ಮಿಬ್ಬರ ಉಸಿರಾಟ ಮಾತ್ರ ಕೇಳಿಸುತ್ತಿತ್ತು. ನಾನು ಅವಳನ್ನು ಮತ್ತಷ್ಟು ಬಿಗಿಯಾಗಿ ತಬ್ಬಿಕೊಂಡೆ. ಅವಳ ತುಟಿಗಳನ್ನು ಮುತ್ತಿಟ್ಟೆ. ಅವಳು ಕೂಡ ನನ್ನ ಮುತ್ತಿಗೆ ಸ್ಪಂದಿಸಿದಳು. ನಾವು ಇಬ್ಬರು ಬಾಲ್ಕನಿಯಲ್ಲೇ ಮುತ್ತಿಡುತ್ತಾ ನಿಂತಿದ್ದೆವು. ಮಳೆ ಜೋರಾಗಿ ಬರುತ್ತಿತ್ತು. ನಮ್ಮಿಬ್ಬರ ದೇಹಗಳು ಬೆಚ್ಚಗಾಗಿದ್ದವು. ನಾನು ಅವಳನ್ನು ಎತ್ತಿಕೊಂಡು ರೂಮಿಗೆ ಹೋದೆ. ಅವಳನ್ನು ಮಂಚದ ಮೇಲೆ ಮಲಗಿಸಿದೆ. ಅವಳ ಬಟ್ಟೆಗಳನ್ನು ಒಂದೊಂದಾಗಿ ತೆಗೆದೆ. ಅವಳು ನನ್ನ ಕಣ್ಣುಗಳನ್ನು ನೋಡುತ್ತಾ ಮಲಗಿದ್ದಳು. ನಾನು ನನ್ನ ಬಟ್ಟೆಗಳನ್ನು ತೆಗೆದೆ. ಅವಳ ಮೇಲೆ ಮಲಗಿದೆ. ನಮ್ಮಿಬ್ಬರ ದೇಹಗಳು ಒಂದಾದವು. ಆ ರಾತ್ರಿ ನಾವು ಪ್ರೀತಿಯ ಮಳೆಯಲ್ಲಿ ತೋಯಿದೆವು. ನಮ್ಮಿಬ್ಬರ ಆಸೆಗಳು ಈಡೇರಿದವು. ನಾನು ನನ್ನ ಹೆಂಡತಿಯನ್ನು ಮರೆತು ಪ್ರಿಯಾಳ ಒಲವಿನಲ್ಲಿ ಮುಳುಗಿದೆ. ಅದು ಕೇವಲ ದೈಹಿಕ ಆಕರ್ಷಣೆ ಅಲ್ಲ, ಅದರಾಚೆಗೂ ಏನೋ ಒಂದು ಬಾಂಧವ್ಯವಿತ್ತು. ಆ ರಾತ್ರಿ ಕಳೆದು ಬೆಳಗಾಗುವುದನ್ನೇ ನಾನು ಬಯಸುತ್ತಿರಲಿಲ್ಲ. ಮುಂಜಾನೆ ಎದ್ದಾಗ ಪ್ರಿಯ ನನ್ನ ಪಕ್ಕದಲ್ಲೇ ಮಲಗಿದ್ದಳು. ಅವಳ ಮುಖ ತುಂಬಾ ಶಾಂತವಾಗಿತ್ತು. ನಾನು ಅವಳನ್ನು ನೋಡುತ್ತಾ ಕುಳಿತಿದ್ದೆ. ನಾನು ಅವಳ ತಲೆಯನ್ನು ಸವರಿದೆ. ಅವಳು ಕಣ್ಣು ತೆರೆದಳು. ನನ್ನನ್ನು ನೋಡಿ ನಕ್ಕಳು. ಗುಡ್ ಮಾರ್ನಿಂಗ್ ಅಣ್ಣ ಅನಂದಳು. ಗುಡ್ ಮಾರ್ನಿಂಗ್ ಪ್ರಿಯಾ ಅಂದೆ. ನಾವು ಇಬ್ಬರು ಎದ್ದು ರೆಡಿ ಆದೆವು. ನಾನು ಆಫೀಸ್ಗೆ ಹೋದೆ. ಪ್ರಿಯಾ ಕಾಲೇಜಿಗೆ ಹೋದಳು. ಆದರೆ ನಮ್ಮಿಬ್ಬರ ಮನಸ್ಸುಗಳು ಒಂದಾಗಿದ್ದವು. ಅವಳ ಜೊತೆ ಮಜಾ ಮಾಡಿಕೊಂಡೆ ಅಂತ ನನ್ನ ಮನಸ್ಸು ಬಾತ್ರೂಮ್ ಬಿಡಲಿಲ್ಲ. ನಿಜಕ್ಕೂ ಅವಳು ನನ್ನೊಳಗಿನ ತೊಟ್ಟಿಲು ಬೆನ್ನುಬಿಸು ಮಾಡಿದಳು. ನಾನು ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದರೂ ನನ್ನ ಮನಸ್ಸು ಪ್ರಿಯಾಳ ಮೇಲೆಯೇ ಇತ್ತು. ಅವಳ ನೆನಪು ನನ್ನನ್ನು ಕಾಡುತ್ತಿತ್ತು. ನಾನು ಅವಳನ್ನು ಮತ್ತೆ ನೋಡಬೇಕೆಂದು ಬಯಸುತ್ತಿದ್ದೆ. ಹೀಗೆ ಇವತ್ತಿನ ಬಾತ್ರೂಮ್ ಕತೆ ಮುಗೀತು. ಹೆಸರು ಹೋದ ಬಾಡಿಗೆ ಹುಡುಗಿಯ ಬಿಸಿಲು. ನನ್ನ ದಿನದ ನೆನಪು ನಿಮ್ಮ ಒಳ್ಳೆಯ ನೆನಪು ಆಗಿತ್ತ? ಹಾಗಾದರೆ ನಾವು ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.